Hello everyone, welcome to Jnyan Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಏಳು, ಪೋಯಮ್ ನಂಬರ್ ಸೆವೆನ್, ನಾಯಿ ಮರಿ, ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಇದು part two video. Question number one, ಪದಗಳ ಅರ್ಥ ತಿಳಿಯಿರಿ. Word meanings. First one, ಮನೆ, ಗೃಹ, ಹೌಸ್. ಸೆಕೆಂಡ್ ಒನ್, ತಿಂಡಿ, ತಿನಿಸು, ಈಟೇಬಲ್. ಥರ್ಡ್ ಒನ್, ಕಳ್ಳ, ಠಕ್, ಥೀಫ್. ಫೋರ್ತ್ ಒನ್, ತಾಳು, ಸಹಿಸು, ಟಾಲರೇಟ್. ಕ್ವಶನ್ ನಂಬರ್ ಸೆಕೆಂಡ್, ಪದ್ಯಭಾಗವನ್ನು ಪೂರ್ಣ ಮಾಡಿರಿ. Complete the poem. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು. ನಾಯಿ ಮರಿ ನಿನಗೆ ತಿಂಡಿ ಏಕೆ ಬೇಕು, ತಿಂದು ಗಟ್ಟಿಯಾಗಿ ಮನೆಯ ಕಾಯಬೇಕು. ಕ್ವಶನ್ ನಂಬರ್ ತ್ರೀ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ನಾಯಿ ಮರಿಗೆ ತಿನ್ನಲು ಏನು ಬೇಕಾಗಿದೆ? ಉತ್ತರ, ನಾಯಿ ಮರಿಗೆ ತಿನ್ನಲು ತಿಂಡಿ ತೀರ್ಥ ಬೇಕಾಗಿದೆ. ಪ್ರಶ್ನೆ ಎರಡು, ನಾಯಿ ಮರಿಯು ತಿಂದು ಗಟ್ಟಿಯಾಗಿ ಏನನ್ನು ಕಾಯಬೇಕು? ಉತ್ತರ, ನಾಯಿ ಮರಿಯು ತಿಂದು ಗಟ್ಟಿಯಾಗಿ ಮನೆಯನ್ನು ಕಾಯಬೇಕು. ಪ್ರಶ್ನೆ ಮೂರು, ಕಳ್ಳ ಬಂದರೆ ನಾಯಿಯು ಹೇಗೆ ಕೂಗುತ್ತದೆ? ಉತ್ತರ, ಕಳ್ಳ ಬಂದರೆ ನಾಯಿಯು ಲೊಳ್ ಲೊಳ್ ಬೌ ಎಂದು ಕೂಗುತ್ತದೆ. ಪ್ರಶ್ನೆ ನಾಲ್ಕು, ನಾಯಿ ಮರಿ ಪದ್ಯವನ್ನು ಬರೆದವರು ಯಾರು? ಉತ್ತರ, ನಾಯಿ ಮರಿ ಪದ್ಯವನ್ನು ಬರೆದವರು G P Rajaratnam. Question number four, ಈ ಪ್ರಾಣಿಗಳನ್ನು ಹೀಗೂ ಕರೆಯುತ್ತಾರೆ. ಹುಲಿ ವ್ಯಾಘ್ರ ಟೈಗರ್, ಆನೆ ಗಜ ಎಲಿಫೆಂಟ್, ನಾಯಿ ಶ್ವಾನ ಡಾಗ್, ಹಾವು ಉರಗ ಸ್ನೇಕ್, ಮೇಕೆ ಆಡು ಗೋಟ್, ಸಿಂಹ ಕೇಸರಿ ಲಯನ್, ಕೋತಿ ಮರ್ಕಟ ಮಂಕಿ, ಬೆಕ್ಕು ಮಾರ್ಜಾಲ ಕ್ಯಾಟ್, ಇಲಿ ಮೂಷಕ ರ್ಯಾಟ್, ಹಸು ಆಕಳು ಕೌ. ಕ್ವಶನ್ ನಂಬರ್ ಫೈವ್, ಕೆಲವು ಪ್ರಾಣಿಗಳ ಕೂಗುವಿಕೆಯನ್ನು ನೀಡಲಾಗಿದೆ. ಅದು ಯಾವ ಪ್ರಾಣಿಯ ಕೂಗು ಎಂದು ಗುರುತಿಸಿ ಬರೆಯಿರಿ. ಮಾದರಿ: ಅಂಬಾ ಅಂಬಾ ಹಸು, ಬುಸ್ ಬುಸ್ ಹಾವು, ಭೌ ಭೌ ನಾಯಿ, ಬ್ಯಾ ಬ್ಯಾ ಕುರಿ ಅಥವಾ ಮೇಕೆ, ಮ್ಯಾವ್ ಬೆಕ್ಕು.
ಕ್ವಶನ್ ನಂಬರ್ ಚಟುವಟಿಕೆ ಒಳಗಿಂದ ಇದು ತ್ರೀ. ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಪ್ರಾಣಿಗಳನ್ನು ಆಯಾ ಪದಗಳಿಗೆ ಹೊಂದಿಸಿ. ಮ್ಯಾಚ್ ಮಾಡೋದು. ಇಲಿ, this is rat. ಹಸು, this is cow. ಬೆಕ್ಕು, this is cat. ನಾಯಿ, this is dog. ಹುಲಿ, this is tiger. ಆನೆ, this is elephant. If you like this video, please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.